ಧ್ರುವ ಈಸ್ ಅ ವೆರಿ ವೆರಿ ಡಿಯರ್ ಬ್ರದರ್ ಆಫ್ ಮೈಂಡ್ ಅಂಡ್ ಹಾರ್ಡ್ ವರ್ಕರು ನೀವು ನನಗೆ ನಮ್ಮೆಲ್ಲರಿಗೂ ವರ್ಷಕ್ಕೆ ಒಂದು ಪಿಚ್ಚರ್ ಬಂತೀರ ಅವ್ರು ನಾವು ಸ್ಲೋ ಮೋಷನ್ ಆದ್ರೆ ಅವ್ರ ಸೂಪರ್ ಸ್ಲೋ ಮೋಷನ್ನು ಸೊ ಧ್ರುವಾಗೆ ನಾವು ಯಾವಾಗಲೂ ಕರೆದ್ ಕರೆದು ಹೇಳೋದು ಬೇಗ ಬೇಗ ಮಾಡ್ರಿ ನೀವ್ಯಾಕ್ರಿ ಅಂತ ಹೇಳ್ಕೊಳ್ತೀವಿ ಸರ್ ಸರ್ ಅಂದಿರ್ತಾರೆ ಸಿ ಇಸ್ ಅ ವೆರಿ ಸ್ವೀಟ್ ಬಾಯ್ ವೆರಿ ಟ್ಯಾಲೆಂಟೆಡ್ ಅವರು ಫಸ್ಟ್ ಪಿಚ್ಚರ್ ಆದಾಗ ಕರೆದ್ಬಿಟ್ಟು ನಾನು ಹೇಳಿದ್ದೆ ಅವರಿಗೆ ಸ್ವಲ್ಪ ನಮಗೂ ಡ್ಯಾನ್ಸ್ ಮಾಡೋದು ಹೇಳ್ಕೊಳ್ರಿ ಸ್ವಾಮಿ ಅಂತ ಸೊ ಈಸ್ ಈಸ್ ಅ ವಂಡರ್ಫುಲ್ ಬಾಯ್ ಆ್ಯಂಡ್ ಗೊತ್ತಿಲ್ಲ ನನಗೆ ಮಾರ್ಟಿನ್ ಯಾಕೆ ಡಿಲೇ ಆಯ್ತು ಏನಂತ ಗೊತ್ತಿಲ್ಲ ಬಟ್ ಐಮ್ ಶ್ಯೂರ್ ನಾನು ಆ ಟ್ರೈಲರೆಲ್ಲ ನೋಡ್ತಾ ಇದ್ರೆ ತುಂಬ ತೂಕ ಇಳಿಸಿ ಮತ್ತೆ ಬಾಡಿ ಬಿಲ್ಡ್ ಮಾಡಿ ಈಸ್ ದಟ್ ವೇ ವೆರಿ ಹಾರ್ಡ್ ವರ್ಕಿಂಗ್ ಆ್ಯಂಡ್ ಆಮ್ ಶ್ಯೂರ್ ಮಾರ್ಟಿನ್ ವಿಲ್ ಡೂ ವಂಡರ್ಫುಲ್ ಟು ಕನ್ನಡ ಇಂಡಸ್ಟ್ರಿ ಧ್ರುವಂಗೆ ಪರ್ಸನಲ್ ಆಗಿ ಆ್ಯಂಡ್ ಕೆಪಾಸಿಟಿ ಇರೋ ಹುಡುಗ ಸೊ ಐ ಥಿಂಕ್ ಟ್ಯಾನ್ ಓಲ್ಡ್ ಅನ್ನೋದು ಹಾಕಿ ನನಗೆ ಅದು ಗೊತ್ತಿಲ್ಲ ಆಲ್ ಇಂಡಿಯನ್ ಲೆವೆಲಲ್ಲಿ ಒಂದು ದೊಡ್ಡ ಸ್ಟಾರ್ ಆಗಿ ನಿಲ್ಲುವಂಥ ಎಲ್ಲ ಅರ್ಹತೆ ಯೋಗ್ಯತೆ ಎಲ್ಲ ಇರುವಂಥ ಒಬ್ಬ ಕಲಾವಿದ ಐ ಥಿಂಕ್ ಐ ವಿಶ್ ಗುಡ್ ಫಾರ್ ಮಾರ್ಟಿನ್ ಆ್ಯಂಡ್ ಆ್ಯಂಡ್ ಅಗೇನ್ ಎ ಪಿ ಅರ್ಜುನ್ ಇಸ್ ಅ ಡಿಯರ್ ಫ್ರೆಂಡ್ ಉದಯ್ ಮೆಹ್ತಾ ಅವರು ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ ನನಗೆ ಫಸ್ಟ್ ಹೈಯೆಸ್ಟ್ ಪೇಮೆಂಟ್ ಕೊಟ್ಟಿರೋ ನಿರ್ಮಾಪಕ ಅವರು ಸೊ ಐ ವಿಶ್ ಇಮ್ ಆಲ್ ದ ವೆರಿ ಬೆಸ್ಟ್ ಆ್ಯಂಡ್ ಡೆಫಿನೆಟ್ಲಿ ಐ ಎಕ್ಸೈಟೆಡ್ ಫಾರ್ ದ ಫೆಲ್ಮ್ ಧ್ರುವಾಯ್ ಈಸ್ ಅ ವೆರಿ ವೆರಿ ಡಿಯರ್ ಬ್ರದರ್ ಆಫ್ ಮೈಂಡ್ ಆ್ಯಂಡ್ ಹಾರ್ಡ್ ವರ್ಕರು ನೀವು ನನಗೆ ನಮ್ಮೆಲ್ಲರಿಗೂ ವರ್ಷಕ್ಕೆ ಒಂದು ಪಿಚ್ಚರ್ ಅಂತೀರ ಅವ್ರು ನಾವು ಸ್ಲೋ ಮೋಷನ್ ಆದರೆ ಅವ್ರು ಸೂಪರ್ ಸ್ಲೋ ಮೋಷನ್ನು ಸೊ ದುರ್ವಾಗೆ ನಾವು ಯಾವಾಗಲೂ ಕರೆದು ಕರೆದು ಹೇಳೋದು ಬೇಗ ಬೇಗ ಮಾಡ್ರಿ ನೀವು ಯಾಕ್ರಿ ಅಂತ ಹೇಳ್ತಾ ಸರ್ ಸರ್ ಅಂದಿರ್ತಾರೆ ಸಿ ಈಸ್ ಅ ವೆರಿ ಸ್ವೀಟ್ ಬಾಯ್ ವೆರಿ ಟ್ಯಾಲೆಂಟೆಡ್ ಅವರು ಫಸ್ಟ್ ಪಿಚ್ಚರ್ ಆದಂಟೇ ಕರೆದ್ಬಿಟ್ಟು ನಾನು ಹೇಳಿದ್ದೆ ಅವರಿಗೆ ಸ್ವಲ್ಪ ನಮಗೂ ಡ್ಯಾನ್ಸ್ ಮಾಡೋದು ಹೇಳ್ಕೊಡ್ರಿ ಸ್ವಾಮಿ ಅಂತ ಸೊ ಈಸ್ ಈಸ್ ಅ ವಂಡರ್ಫುಲ್ ಬಾಯ್ ಆ್ಯಂಡ್ ಗೊತ್ತಿಲ್ಲ ನನಗೆ ಮಾರ್ಟಿನ್ ಯಾಕೆ ಡಿಲೇ ಆಯ್ತು ಏನಂತ ಗೊತ್ತಿಲ್ಲ ಬಟ್ ಆಮ್ ಶ್ಯೂರ್ ನಾನು ಆ ಟ್ರೈಲರ್ ಎಲ್ಲ ನೋಡ್ತಾದ್ರೆ ತುಂಬ ತೂಕ ಇಳಿಸಿ ಮತ್ತೆ ಬಾಡಿ ಬಿಲ್ಡ್ ಮಾಡಿ ಈಸ್ ದಟ್ ವೇ ವೆರಿ ಹಾರ್ಡ್ ವರ್ಕಿಂಗ್ ಆ್ಯಂಡ್ ಐಮ್ ಶ್ಯೂರ್ ಮಾರ್ಟಿನ್ ವಿಲ್ ಡೂ ವಂಡರ್ಫುಲ್ ಟು ಕರ್ನಾ ಇಂಡಸ್ಟ್ರಿ ಧ್ರುವಂಗೆ ಪರ್ಸನಲ್ ಆಗಿ ಆ್ಯಂಡ್ ಕೆಪಾಸಿಟಿ ಇರೋ ಹುಡುಗ ಸೊ ಐ ಥಿಂಕ್ ಟೈಮ್ ಓಲ್ಡ್ ಅನ್ನೋದು ಬಿಟ್ಟು ಹಾಕಿ ನನಗೆ ಅದು ಗೊತ್ತಿಲ್ಲ ಆಲ್ ಇಂಡಿಯನ್ ಲೆವೆಲಲ್ಲಿ ಒಂದು ದೊಡ್ಡ ಸ್ಟಾರ್ ಆಗಿ ನಿಲ್ಲುವಂತ ಎಲ್ಲ ಅರ್ಹತೆ ಯೋಗ್ಯತೆ ಎಲ್ಲ ಇರುವಂಥ ಒಬ್ಬ ಕಲಾವಿದ ಐ ಥಿಂಕ್ ಐ ವಿಶ್ ಗುಡ್ ಫಾರ್ ಮಾರ್ಟಿನ್ ಅಂಡ್ ಆ್ಯಂಡ್ ಎಗೇನ್ ಎ ಪಿ ಅರ್ಜುನ್ ಇಸ್ ಅಡಿಯರ್ ಫ್ರೆಂಡ್ ಉದಯ್ ಮೆಹ್ತಾ ಅವರು ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ ನನಗೆ ಫಸ್ಟ್ ಹೈಯೆಸ್ಟ್ ಪೇಮೆಂಟ್ ಕೊಟ್ಟಿರೋ ನಿರ್ಮಾಪಕ ಅವರು ಸೊ ಐ ವಿಶ್ ಇಮ್ ಆಲ್ ದ ವೆರಿ ಬೆಸ್ಟ್ ಅಂಡ್ ಡೆಫಿನೆಟ್ಲಿ ಐ ಎಕ್ಸೈಟೆಡ್ ಫಾರ್ ದ ಫಿಲ್ಮ್ ಧ್ರುವ ಈಸ್ ಅ ವೆರಿ ವೆರಿ ಡಿಯರ್ ಬ್ರದರ್ ಆಫ್ ಮೈಂಡ್ ಅಂಡ್ ಹಾರ್ಡ್ ವರ್ಕರು ನೀವು ನನಗೆ ನಮ್ಮೆಲ್ಲರಿಗೂ ವರ್ಷಕ್ಕೆ ಒಂದು ಪಿಚ್ ಅಂತೀರ ಅವ್ರು ನಾವು ಸ್ಲೋ ಮೋಷನ್ ಆದರೆ ಅವ್ರು ಸೂಪರ್ ಸ್ಲೋ ಮೋಷನ್ ಸೊ ದುರ್ವಾಗೆ ನಾವು ಯಾವಾಗಲೂ ಕರೆದು ಕರೆದು ಹೇಳೋದು ಬೇಗ ಬೇಗ ಮಾಡ್ರಿ ನೀವ್ಯಾಕ್ರಿ ಅಂತ ಹೇಳ್ಕೊಳ್ತೇವೆ ಸರ್ ಸರ್ ಅಂದಿರ್ತಾರೆ ಸಿ ಇಸ್ ಅ ವೆರಿ ಸ್ವೀಟ್ ಬಾಯ್ ವೆರಿ ಟ್ಯಾಲೆಂಟೆಡ್ ಅವರು ಫಸ್ಟ್ ಪಿಚ್ಚರ್ ಆದಾಗ ಕರೆದುಬಿಟ್ಟು ನಾನು ಹೇಳಿದ್ದೆ ಅವರಿಗೆ ಸ್ವಲ್ಪ ನಮಗೂ ಡ್ಯಾನ್ಸ್ ಮಾಡೋದು ಹೇಳ್ಕೊಡ್ರಿ ಸ್ವಾಮಿ ಅಂತ ಸೊ ಈಸ್ ಈಸ್ ಅ ವಂಡರ್ಫುಲ್ ಬಾಯ್ ಆ್ಯಂಡ್ ಗೊತ್ತಿಲ್ಲ ನನಗೆ ಮಾರ್ಟಿನ್ ಯಾಕೆ ಡಿಲೇ ಆಯ್ತು ಏನಂತ ಅಂತ ಗೊತ್ತಿಲ್ಲ ಬಟ್ ಆಮ್ ಶ್ಯೂರ್ ನಾನು ಆ ಟ್ರೈಲರೆಲ್ಲ ನೋಡ್ತಾ ಇದ್ರೆ ತುಂಬ ತೂಕ ಇಳಿಸಿ ಮತ್ತೆ ಬಾಡಿ ಬಿಲ್ಡ್ ಮಾಡಿ ಇಸ್ ದಟ್ ವೆ ವೆರಿ ಹಾರ್ಡ್ ವರ್ಕಿಂಗ್ ಐ ಆಮ್ ಶೋರ್ ಮಾರ್ಟಿನ್ ವಿಲ್ ಡೂ ವಂಡರ್ಫುಲ್ ಟು ಕರ್ರಾ ಇಂಡಸ್ಟ್ರಿ ಧ್ರುವಂಗೆ ಪರ್ಸನಲ್ ಆಗಿ ಆ್ಯಂಡ್ ಕೆಪಾಸಿಟಿ ಇರೋ ಹುಡುಗ ಸೊ ಐ ಥಿಂಕ್ ಟ್ಯಾನ್ ವರ್ಲ್ಡನ್ನೋದು ಬಿಟ್ಟು ಹಾಕಿ ನನಗೆ ಅದು ಗೊತ್ತಿಲ್ಲ ಆಲ್ ಇಂಡಿಯನ್ ಲೆವೆಲಲ್ಲಿ ಒಂದು ದೊಡ್ಡ ಸ್ಟಾರ್ ಆಗಿ ನಿಲ್ಲುವಂಥ ಎಲ್ಲ ಅರ್ಹತೆ ಯೋಗ್ಯತೆ ಎಲ್ಲ ಇರುವಂಥ ಒಬ್ಬ ಕಲಾವಿದ ಐ ಥಿಂಕ್ ಐ ವಿಶ್ ಗುಡ್ ಫಾರ್ ಮಾರ್ಟಿನ್ ಆ್ಯಂಡ್ ಆ್ಯಂಡ್ ಅಗೇನ್ ಎ ಪಿ ಅರ್ಜುನ್ ಜೊಡ್ಡಿಯೋ ಫ್ರೆಂಡ್ ಉದಯ್ ಮೆಹಾ ಅವರು ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ ನನಗೆ ಫಸ್ಟ್ ಹೈಯೆಸ್ಟ್ ಪೇಮೆಂಟ್ ಕೊಟ್ಟಿರೋ ನಿರ್ಮಾಪಕ ಅವರು ಸೊ ಐ ವಿಶ್ ಇಮ್ ಆಲ್ ದ ವೆರಿ ಬೆಸ್ಟ್ ಆ್ಯಂಡ್ ಡೆಫಿನೆಟ್ಲಿ ಐ ಆಮ್ ಎಕ್ಸೈಟೆಡ್ ಫಾರ್ ದ ಫಿಲ್ಮ್ ಧ್ರುವ ಈಸ್ ಅ ವೆರಿ ವೆರಿ ಡಿಯರ್ ಬ್ರದರ್ ಆಫ್ ಮೈಂಡ್ ಆ್ಯಂಡ್ ಹಾರ್ಡ್ ವರ್ಕರು ನೀವು ನನಗೆ ನಮ್ಮೆಲ್ಲರಿಗೂ ವರ್ಷಕ್ಕೆ ಒಂದು ಪಿಕ್ಚರ್ ಅಂತೀರ ಅವ್ರು ನಾವು ಸ್ಲೋ ಮೋಷನ್ ಆದ್ರೆ ಅವ್ರ ಸೂಪರ್ ಸ್ಲೋ ಮೋಷನ್ನು ಸೊ ಧ್ರುವಾಗೆ ನಾವು ಯಾವಾಗಲೂ ಕರೆದು ಕರೆದು ಹೇಳೋದು ಬೇಗ ಬೇಗ ಮಾಡ್ರಿ ನೀವು ವ್ಯಾಕ್ರಿ ಅಂತ ಹೇಳ್ತಾ ಇರ್ತೀವಿ ಅವ್ರ ಸರ್ ಸರ್ ಅಂದಿರ್ತಾರೆ ಸಿ ಇಸ್ ಅ ವೆರಿ ಸ್ವೀಟ್ ಬಾಯ್ ವೆರಿ ಟ್ಯಾಲೆಂಟೆಡ್ ಅವರು ಫಸ್ಟ್ ಪಿಕ್ಚರ್ ಆದಾಗ ಕಳೆದ್ಬಿಟ್ಟು ನಾನು ಹೇಳಿದ್ದೆ ಅವರಿಗೆ ಸ್ವಲ್ಪ ನಮಗೂ ಡ್ಯಾನ್ಸ್ ಮಾಡೋದು ಹೇಳ್ಕೊಡ್ರಿ ಸ್ವಾಮಿ ಅಂತ ಸೊ ಈಸ್ ಈಸ್ ಅ ವಂಡರ್ಫುಲ್ ಬಾಯ್ ಆ್ಯಂಡ್ ಗೊತ್ತಿಲ್ಲ ನನಗೆ ಮಾರ್ಟಿನ್ ಯಾಕೆ ಡಿಲೇ ಆಯ್ತು ಏನಂತ ಗೊತ್ತಿಲ್ಲ ಬಟ್ ಐ ಆಮ್ ಶ್ಯೂರ್ ನಾನು ಆ ಟ್ರೈಲರೆಲ್ಲ ನೋಡ್ತಾ ಇದ್ರೆ ತುಂಬ ತೂಕ ಇಳಿಸಿ ಮತ್ತೆ ಬಾಡಿ ಬಿಲ್ಡ್ ಮಾಡಿ ಈಸ್ ದಟ್ ವೇ ವೆರಿ ಹಾರ್ಡ್ ವರ್ಕಿಂಗ್ ಆ್ಯಂಡ್ ಆಮ್ ಶ್ಯೂರ್ ಮಾರ್ಟಿನ್ ವಿಲ್ ಡೂ ವಂಡರ್ಫುಲ್ ಟು ಕನ್ನಡ ಇಂಡಸ್ಟ್ರಿ ಧ್ರುವಂಗೆ ಪರ್ಸನಲ್ ಆಗಿ ಆ್ಯಂಡ್ ಕೆಪಾಸಿಟಿ ಇರೋ ಹುಡುಗ ಸೊ ಐ ಥಿಂಕ್ ಟೈಮ್ ಓಲ್ಡನ್ನದು ಬಿಟ್ಟು ಹಾಕಿ ನನಗೆ ಅದು ಗೊತ್ತಿಲ್ಲ ಆಲ್ ಇಂಡಿಯನ್ ಲೆವೆಲಲ್ಲಿ ಅಲ್ಲಿ ಒಂದು ದೊಡ್ಡ ಸ್ಟಾರ್ ಆಗಿ ನಿಲ್ಲೋ ಎಲ್ಲ ಅರ್ಹತೆ ಯೋಗ್ಯತೆ ಎಲ್ಲ ಇರುವಂಥ ಒಬ್ಬ ಕಲಾವಿದ ಐ ಥಿಂಕ್ ಐ ವಿಶ್ ಗುಡ್ ಫಾರ್ ಮಾರ್ಟಿನ್ ಅಂಡ್ ಆ್ಯಂಡ್ ಎಗೇನ್ ಎ ಪಿ ಅರ್ಜುನ್ ಜೊಡ್ಡಿಯೋ ಫ್ರೆಂಡ್ ಉದಯ್ ಮೆಹ್ತಾ ಅವರು ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ ನನಗೆ ಫಸ್ಟ್ ಹೈಯೆಸ್ಟ್ ಪೇಮೆಂಟ್ ಕೊಟ್ಟಿರೋ ನಿರ್ಮಾಪಕ ಅವರು ಸೊ ಐ ವಿಶ್ ಇಮ್ ಆಲ್ ದ ವೆರಿ ಬೆಸ್ಟ್ ಆ್ಯಂಡ್ ಡೆಫಿನೆಟ್ಲಿ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ವೆಲ್ ಐಕಾನ್ ಕ್ಲಿಕ್ ಮಾಡಿ